ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮ ಏನೆಲ್ಲ ಕನಸುಗಳಿದೆ, ಎಲ್ಲ ಕನಸುಗಳು ನನಸಾಗಲಿ. ಅದೇ ರೀತಿ ಯಾವ ಯಾವ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಗೆಲ್ಲಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ, ಅವರು ಗೆಲ್ಲಲಿ. ನನಗೂ ನಿನ್ನೆ ಒಂದು ಸಂಕ್ರಾಂತಿ ಹಬ್ಬದ ಸ್ವೀಟ್ಸ್ ಬಂದಿದೆ. ನನ್ನ ರೆಗ್ಯುಲರ್ ಕಸ್ಟಮರ್ ಒಬ್ಬರು ಅಕ್ಕ ಅವ್ರ ಮಗನ ಹತ್ರ ಕಳಿಸಿಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ದೀಪಾವಳಿಗೂ ಕಳಿಸಿಕೊಟ್ಟಿದ್ರು, ಇವಾಗ ಸಂಕ್ರಾಂತಿಗೂ ಕಳಿಸಿಕೊಟ್ಟಿದ್ದಾರೆ. ಇಲ್ಲೇ ಹಿಂದ್ಗಡೆ ಮನೇಲಿರೋದವರು. ಸೊ ಏನಾದರೂ ಈ ಕಡೆಯಿಂದ ನಾವು ಕೊಡ್ತೀವಿ, ಆ ಕಡೆಯಿಂದ ಅವರು ಕೊಡ್ತಾರೆ. ಸೊ ನಮ್ಮದು ಹೇಗೆ ಅಂತ ಹೇಳಿದರೆ, ಇಲ್ಲಿ ಬಹುತೇಕ ಕಸ್ಟಮರ್ ನನಗೆ ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದ ಕಸ್ಟಮರ್ ಥರ ಅಲ್ಲ, ವ್ಯವಹಾರ ವ್ಯವಹಾರ ಥರನೇ ಇರುತ್ತೆ. ಅದರ ಆಚೆಗೊಂದು ಒಂಚೂರು ಒಳ್ಳೆಯ ಬಾಂಧವ್ಯ ಇದೆ ನಮಗೆ. ವ್ಯವಹಾರ, ದುಡ್ಡು ಅದೆಲ್ಲ ಒಂದು ಸೈಡ್ ಆದ್ರೂ ಮನುಷ್ಯನಿಗೆ ಉಳಿಯೋದೇನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಮುಂತಾದವು ಮಾತ್ರ. ಈಗ ಅಂಗಡಿಗೆ ಬರ್ತಾರೆ, ಅಣ್ಣ ಏನಾದರೂ ಹೇಳ್ತಾರೆ, ಇಲ್ಲ ನಾಳೆ ರೋಡಲ್ಲಿ ಹಿಂಗೆ ನಡ್ಕೊಂಡು ಹೋಗುವಾಗ ನಗಾಡಬೇಕು, ಮಾತಾಡಿಸ್ಬೇಕು. ಸೊ ಅದು ಪ್ರೀತಿ ವಿಶ್ವಾಸ ಅಂತ ನಾನು ನಂಬಿರೋದು. ಸೊ ವೀಕ್ಷಕರೇ, ಹೇಗಿತ್ತು ನೆನೆಯ Bigg Boss eviction, expect and unexpected? So ಅದ್ರ ಬಗ್ಗೆ ಮಾತಾಡೋ ಮೊದಲು ಇವಾಗ ಒಂದು ಬಿಗ್ ಬಾಸ್ ಅವರು ಪ್ರೊಮೋ ಬಿಟ್ಟಿದ್ದಾರೆ, ಯಾವುದೊಂದು ಸೀರಿಯಲ್ ಅವ್ರು ಬಂದಿದ್ದಾರೆ. ಆ ಪ್ರೊಮೋ ನೋಡ್ಕೊಂಡು ಬನ್ನಿ, ಆಮೇಲೆ ಮಾತಾಡೋಣ.
ಸಮಸ್ತ ಕನ್ನಡ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಮಸ್ತ ಕನ್ನಡ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಿಗ್ ಬಾಸ್ ಮನೆಗೆ ಬಂದ್ರು ರಾಣಿ ಮತ್ತವಳ ತಾಯಿ.
Happy Sankranti.
Same to you.
Thank you. ಯಾರಿದು? ನಾನು ಕಾವೇರಿ, ಇವಳು ನನ್ನ ಮಗಳು ರಾಣಿ.
ದೇವತೆನೆ ಮಗಳಾಗಿ ಜನಿಸಿದ ಕ್ಷಣ.
ಆ ಹಾಡಲ್ಲಿ ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ತದೆ. All the very best.
S ವೀಕ್ಷಕರೇ, ನೋಡಿದ್ರಲ್ಲ, ಇನ್ನು ಬಿಗ್ ಬಾಸ್ ಮುಗಿತಾ ಬಂತಲ್ಲ, 2-3 ದಿನ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆನಂತರ ಕಲರ್ಸ್ ಕನ್ನಡದವರಿಗೆ ಆ ಗ್ಯಾಪ್ ಅನ್ನ ಫಿಲ್ ಮಾಡಬೇಕಾದ್ರೆ 2-3 ಧಾರಾವಾಹಿಗಳೆಲ್ಲ ಬೇಕು, ಅಥವಾ ಅದರ ಪ್ರಮೋಷನ್ ನಡೀತಾ ಇದೆ. ಅದರಲ್ಲಿ ಖುಷಿ ಪಡುವಂಥದ್ದು ಏನಂತ ಹೇಳಿದ್ರೆ, ಈ ಸೀಸನ್ನ ಸೂರಜ್ ಸಿಂಗ್ ಏನಿದ್ದಾರೆ ಅವರು ಧಾರಾವಾಹಿಗೆ ಆಯ್ಕೆಯಾಗಿದ್ದಾರೆ. ಸೊ ಸಾಮಾನ್ಯ ವರ್ಗದಿಂದ ಬಂದಂತಹ ಒಬ್ಬ ಹುಡುಗ, ಅಂತವರಿಗೆ ಒಂದು ವೇದಿಕೆ ಸಿಗೋದಿದೆಯಲ್ಲ, ಅದು ಖುಷಿಯ ವಿಚಾರ. ಸೊ ಇನ್ನು ನಿನ್ನೆಯ ಎವಿಕ್ಷನ್ ಬಗ್ಗೆ, ನಿನ್ನೆಯ ಸಂಚಿಕೆಯ ಬಗ್ಗೆ ಮಾತಾಡೋದಾದ್ರೆ, ಆರಂಭದಲ್ಲಿಯೇ ನಮಗೆ ಗಿಲ್ಲಿ ನಟ ನಳ್ಳಿ ಮೂಲೆ ತಿಂದ್ಬಿಟ್ಟು ಅಸ್ವಸ್ಥರಾಗಿರೋದು ಕಾಣಿಸಿತ್ತು. ನಾನು ನಿನ್ನೆನೇ ಹೇಳಿದ್ದೀನಿ ಆ ರೀತಿ ತಿನ್ನಬಾರ್ದು ಅಂತ. ಊಟದ ವಿಚಾರ ಅಂತೆಲ್ಲ ಬಂದಾಗ ಆ ರೀತಿ ಮಾಡಬಾರ್ದು ಯಾವತ್ತೂ ಕೂಡ. ಸೊ ಅವರಿಗೆ ಅದು ಒಂದೇ ಸಲ ಜಾಸ್ತಿ ತಿಂದು ಅಜೀರ್ಣ ಆಗಿದ್ದೇನೋ ಗೊತ್ತಿಲ್ಲ, ಲೂಸ್ ಮೋಷನ್ ಸ್ಟಾರ್ಟ್ ಆಗಿದ್ದಂತೆ. ಸೊ ಯಾವತ್ತಾದರೂ ಅಷ್ಟೇ, ತಿನ್ನೋ ವಿಚಾರ ಅಂತ ಬರುವಾಗ, ಇಲ್ಲ ಈ ರೀತಿ ಅಂದರೆ ಸ್ಪೆಷಲ್ ಐಟಮ್ ಅಂತ ಬರುವಾಗ ಹಂಚಿ ತಿನ್ನಬೇಕು, ಅದು ಒಳ್ಳೆಯದು, ನಮ್ಮ ಹೊಟ್ಟೆಗೂ ಒಳ್ಳೆಯದು, ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅದು ಒಳ್ಳೆಯದೇ. ಸೊ ಇಲ್ಲಾಂದರೆ ಈ ರೀತಿ ಆಗುತ್ತೆ. ನಿನ್ನೆಯ ಫ್ಯಾನ್ ಮೀಟಪ್ಪಲ್ಲಿ ಅಂದರೆ ಅಭಿಮಾನಿಗಳು ಏನು ಮನೆ ಒಳಗಡೆ ಬಂದಿದ್ರು, ಗಿಲ್ಲಿ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್. ನಿಜ ಹೇಳ್ತೀನಿ, ಮನಸಾರೆ ಹೇಳೋದು, ಇಷ್ಟು ಸೀಸನಲ್ಲಿ ಈ ರೀತಿ ಒಬ್ಬ ಕಂಟೆಸ್ಟೆಂಟನ್ನು ಎತ್ತಿ ಮೆರೆದಾಡೋದು ಇಲ್ಲ ಎತ್ತಿ ಮೆರೆಸೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾವ ವಿಚಾರ ಸ್ಟಾರ್ಟಿಂಗಿಂದ ಗಿಲ್ಲಿ ಏನು ಎಂಟ್ರಿ ಆದರೂ ಅಲ್ಲಿಂದ ಫಸ್ಟ್ ವೀಕಿಂದಾನೇ ಸ್ಟಾರ್ಟ್ ಆಯಿತು ಗಿಲ್ಲಿ ಗಿಲ್ಲಿ ಗಿಲ್ಲಿ. ಅವಾಗಿಂದನೇ ನಾವು ಹೇಳ್ತಾ ಬಂದಿದ್ದೇವೆ, ಒನ್ ಮ್ಯಾನ್ ಆರ್ಮಿ ಥರ ಶೋ ನಡೀತಾ ಇದೆ. ಶೋ ಅಲ್ಲಿ ಯಾರು ವಿನ್ನರ್ ಅನ್ನೋದು ಡಿಸೈಡ್ ಆಗಿದೆ, ರನ್ನರ್ ಅಪ್ ಸ್ಥಾನಕ್ಕೆ ಮಾತ್ರ ಪೈಪೋಟಿ ನಡೀತಾ ಇರೋದು ಅಂತ. ಸೊ ಅದು ಕೊನೆಯ ಹಂತದವರೆಗೂ ಅದೇ ರೀತಿ ಇದೆ. ಬಹುಶಃ ಇದು ಗಿಲ್ಲಿ ಮಾಡಿದಂತಹ ಅದೃಷ್ಟ ಅಂತಲೇ ಹೇಳ್ಬೋದು. ಇನ್ನು ಗಿಲ್ಲಿಗೆ ಯಾಕೆ ಈ ರೀತಿಯ ಜನ ಬೆಂಬಲ ಸಿಗುತ್ತೆ, ಗಿಲ್ಲಿ ನಟ ಅವರು ಯಾಕೆ ಎಮೋಷನಲ್ ಆಗಿ ಜನರೊಂದಿಗೆ ಕನೆಕ್ಟ್ ಆದ್ರು ಅಂತ ನೋಡೋದಾದ್ರೆ, ಅವರು ಈ ಮೊದಲು ಮಾಡ್ಕೊಂಡು ಬಂದಂತಹ ಶೋಗಳು ಅವರಿಗೆ ಪ್ಲಸ್ ಆಯ್ತು. ಯಾಕೆಂತ ಹೇಳಿದ್ರೆ ಒಂದಿಷ್ಟು ಹುಡುಗಿಯರ ಜೊತೆ ಅವರು ಶೋಗಳು ನಡ್ಸ್ಕೊಂಡು ಬರ್ತಾ ಇದ್ರು, ಅಂದ್ರೆ ಅದು ಅವರ ಸ್ಕ್ರಿಪ್ಟೆಡ್ ಆಗಿರುತ್ತೆ, ಬಟ್ ಅದೆಲ್ಲದರಲ್ಲೂ ಕೂಡ ಅವರಿಗೆ ಆ ಹುಡುಗಿಯರು ಸಿಗಲ್ಲ. ಇನ್ನೊಂದು ಕೆಲವೊಂದಿಷ್ಟು ವಿಚಾರದಲ್ಲಿ ಅವ್ರ ಜೊತೆ ಸ್ಕ್ರೀನ್ ಹಂಚ್ಕೊಂಡಿರ್ತಾರೆ, ಅದರಿಂದ ಫೇಮ್ ಬಂದಿರುತ್ತೆ, ನೇಮ್ ಬಂದಿರುತ್ತೆ, ಅದಂತೂ 100%. ಬಟ್ ಆ ನಂತರ ಅವರು ಉಲ್ಟಾ ಹೊಡೆದಿರ್ತಾರೆ.
ಅವರಿಂದ ನನಗೆ ಫೇಮ್ ಬಂದಿರೋದಲ್ಲ, ಅವರಿಂದ ನೇಮ್ ಬಂದಿರೋದಲ್ಲ, ಅವನಿಗೂ ನಂಗೂ ಅಷ್ಟಕ್ಕಷ್ಟೇ, ನಾನು ಮಾತಾಡ್ಸಲ್ಲ ಅನ್ನೋ ವಿಚಾರ ಎಲ್ಲ ಬರುವಾಗ ಜನರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಗಿಲ್ಲಿ ನಟ ಎಷ್ಟೇ ತಮಾಷೆ ಎಷ್ಟೇ ಕಾಳೆಲ್ತಾ ಇದ್ರು ಒಬ್ಬ ಅಪ್ಪಟ ಹಳ್ಳಿ ಹುಡುಗ, ಆಯ್ತಾ? ಸೊ ಆ ಮುಗ್ಧತೆ ಪ್ರತಿಯೊಂದು ಅವ್ರ ಹತ್ರ ಇದೆ. ಅವ್ರು ಎಷ್ಟೇ ತಮಾಷೆ ಮಾಡಿರ್ಬೋದು, ಕೆಲವೊಂದ್ಸಲ ಅದು ಅತಿರೇಕ ಅಂತ ಅನಿಸ್ಬೋದು, ಇಲ್ಲ ಅಂತಲ್ಲ ನಾನು ಹೇಳೋದು. ಬಟ್ ಅದ್ರ ಆಚೆಗೂ ನೋಡೋದಾದ್ರೆ ಗಿಲ್ಲಿ ನಟನಿಗೆ ಅಹಂಕಾರ ಅನ್ನೋದಿಲ್ಲ, ಆಯ್ತಾ? ಈ ದೊಡ್ಡಸ್ತಿಕೆ, ಅಹಂಕಾರ ಇದೆಲ್ಲ ಇರುತ್ತಲ್ಲ, ಅದು ಯಾವ್ದು ಇಲ್ಲದಂತಹ ಸಾದಾ ಸೀದಾ ಒಬ್ಬ ಹುಡುಗ. ಸೊ ಅಂತ ಹುಡುಗನಿಗೆ ಪ್ರತಿ ಶೋ ಅಲ್ಲೂ ಕೂಡ ಅವರಿಗೆ ಏನಾಗೋದು ಅಂತ ಹೇಳಿದ್ರೆ, ಅವ್ರನ್ನ ಬಳಸಿಕೊಂಡು ಒಂದಿಷ್ಟು ಹುಡುಗಿಯರು ಮೇಲೆ ಬರ್ತಾರೆ. ಸೊ ಬಂದ ನಂತರ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ, ನಾನು ಅವರಿಂದ ಬೆಳೆದಿರೋದೇ ಅಲ್ಲ ಅಂತ ಹೇಳುವಾಗ ಆಟೋಮೆಟಿಕ್ ಆಗಲಿ ಸಮಾಜ ಏನಾಗುತ್ತೆ ಅಂತ ಹೇಳಿದ್ರೆ ಆತನ ಪರವಾಗಿ ಮಿಡಿಲಿಕ್ಕೆ ಶುರು ಮಾಡ್ತದೆ. ಸೊ ಅದೇ ಗಿಲ್ಲಿ ನಟನಿಗೆ ವರವಾಗಿ ಪರಿಣಮಿಸಿದ್ದು. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ಗೆ ಹೋಗೋ ಮೊದಲು ಒಂದಿಷ್ಟು ಶೋಗಳನ್ನ ಮಾಡಿದ್ದಾರೆ ಅವರು. ಆ ಶೋಗಳಲ್ಲಿ ಎಲ್ಲದರಲ್ಲೂ ಕೂಡ ಒಂದಿಷ್ಟು ಹಂತದವರೆಗೂ ಅವ್ರ ಜೊತೆ ಇರ್ತಾರೆ, ಆ ನಂತರ ಬೇರೆ ಕಡೆಗೆ ಶಿಫ್ಟ್ ಆಗ್ತಾ ಹೋಗ್ತಾರೆ. ಸೊ ಅದೆಲ್ಲ ಹುಡುಗ ಅಂದ್ರೆ ಇವ್ರು ಹೊಡೆಯುವಂತಹ ಕೆಲವೊಂದಿಷ್ಟು ಡೈಲಾಗುಗಳು, ಈ ವಿರಹ ವೇದನೆಯಲ್ಲಿರುವಂತಹ ಇಲ್ಲಾಂದ್ರೆ ಲವ್ ಫೇಲ್ಯೂರ್ ಆಗಿರುವಂತಹ ಬಹುತೇಕ ದೊಡ್ಡದೊಂದು ಸಮೂಹ ಇದೆ. ಆ ಸಮೂಹಕ್ಕೆ ತುಂಬಾನೇ ಆಪ್ತವಾಗಿರ್ತದೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ರೀಲ್ಸು ಎಲ್ಲ ನೋಡಿದಾಗ್ಲೂ ಕೂಡ ಇವ್ರದೇ ಡೈಲಾಗ್ಗಳು ರಾರಾಜಿಸ್ತಾ ಇತ್ತು ಅದು ಬಿಗ್ ಬಾಸ್ಗೆ ಬರೋ ಮೊದಲು. ಸೊ ಅದೇ ಫ್ಯಾನ್ ಬೇಸ್ ಏನಿತ್ತು, ಆ ಅಟ್ಯಾಚ್ಮೆಂಟ್ ಇತ್ತು. ಇವಾಗ ನಾವಾದ್ರೂ ಅಷ್ಟೇನಲ್ಲ, ಅವರ ಪ್ರಾಪರ್ಟಿ ಕಾಮಿಡಿಗಳನ್ನೆಲ್ಲ ನೋಡ್ಕೊಂಡ ಬಂದವರು. ಸೊ ಗಿಲ್ಲಿ ನಟ ಅಂದಾಗ ಓಕೆ, ಎಲ್ರಿಗೂ ಚಿರಪರಿಚಿತ ಒಬ್ಬ ವ್ಯಕ್ತಿ. ಸೊ ಅದೇ ವ್ಯಕ್ತಿ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬಂದಾಗ್ಲೂ ಅದೇ ಹಾಸ್ಯ. ಸ್ಟಾರ್ಟಿಂಗ್ ಅಲ್ಲಿ ಕೆಲವೊಂದಿಷ್ಟು ಜಗಳಗಳು ನಡೆಯುತ್ತೆ. ಸೊ ಅವರ ವ್ಯಕ್ತಿತ್ವದ ಮೇಲೆ ಬಂತು, ನೀನೇನು ಮಾಡ್ತಾ ಇಲ್ಲ ಅಂತ ಬಂತು. ಸೊ ಅದೆಲ್ಲ ಏನಾಯ್ತು ಅಂತ ಹೇಳಿದ್ರೆ, ಅಂದ್ರೆ ಹಿಂದಿನ ಶೋಗಳಲ್ಲಿ ಅವರಿಗೆ ನೋವಾಯ್ತಲ್ಲ, ಸೊ ಅದೇ ರೀತಿ ಇಲ್ಲೂ ಕೂಡ ಮೂಲೆ ಗುಂಪು ಆಗ್ತಾ ಇದ್ದಾರೆ ಅಂತ ಆಗುವಾಗ ಜನ ಆ ಕಡೆ ಈ ಕಡೆ ಏನು ಯೋಚನೆ ಮಾಡದೆ ಅವರ ಪರವಾಗಿ ಸಪೋರ್ಟಿಗೆ ನಿಂತರು. ಸೊ ಆ ಒಂದು ಸಪೋರ್ಟ್ ಇದೆಯಲ್ಲ, ಅದು ಎಲ್ರಿಗೂ ಸಿಗಲ್ಲ. ಅಂತಹ ಒಂದು ಫ್ಯಾನ್ ಬೇಸ್ ಇಲ್ಲ. ಈ ತರದೊಂದು ಡೈ ಹಾರ್ಡ್ ಫ್ಯಾನ್ ಬೇಸ್ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು, ಆಯ್ತಾ? ಸೊ ಗಿಲ್ಲಿ ನಟನ ಈ ವಿಚಾರದಲ್ಲಿ ಅಲ್ಟಿಮೇಟ್ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅದರಲ್ಲೂ ಕೂಡ ನಿನ್ನೆ ಗಿಲ್ಲಿ ನಟ ಅವ್ರ ಹತ್ರ ಮೀಟಪ್ ಆಗ್ಲಿಕ್ಕೆ ಹೋದಾಗ ಅಲ್ಲೊಬ್ರು ಟ್ಯಾಟ ಹಾಕೊಂಡು ಬಂದಿದ್ರು. ಅದನ್ನ ನೋಡಿ ತುಂಬಾನೇ ಅವರು ಭಾವನಾತ್ಮಕವಾಗಿ ರೀಪ್ಲೇ ಮಾಡ್ತಾರೆ. ತುಂಬಾ ಸಲ ಅವರ ಹೆಸರನ್ನು ಕೇಳೋದು, ಅವ್ರ ಹತ್ರ ಮಾತಾಡ್ಸೋದು, ಅವ್ರ ಕೈ ಕೊಡೋದೆಲ್ಲ ಮಾಡಿದ್ದಾರೆ. ಅಂದ್ರೆ ಒಂಥರ ಇದೆಲ್ಲ ಹೊಸತಲ್ವಾ, ಸ್ಟಾರ್ಡಮ್ ಗೊತ್ತಿಲ್ಲ, ಈಗ ಸೆಲೆಬ್ರಿಟಿ ಲೈಫ್ ಹೆಂಗಿರುತ್ತೆ ಗೊತ್ತಿಲ್ಲ. ಒಂದೆರಡು ಶೋಗಳನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಕಾಮಿಡಿ ಶೋಗಳಂತ ಹೇಳಿದ್ರೆ ಗೊತ್ತಲ್ವಾ ಏನಿರುತ್ತೆ ಏನಂತ ಅಲ್ಲ. ಸೊ ಸ್ವಂತ ಪ್ರತಿಭೆಯಿಂದ ಮೇಲೆ ಬಂದಿದ್ದಾರೆ ಯಾರು, ಗಿಲ್ಲಿ ನಟ ಅವರೆಲ್ಲ. ಸೊ ಇನ್ಫ್ಲುಯೆನ್ಸ್ ಇಲ್ಲ, ಹಿಂದ್ಗಡೆ ಯಾವುದೇ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ. ಸೊ ಆ ರೀತಿ ಎಲ್ಲ ಇರುವಾಗ ಇದೆಲ್ಲ ಹೊಸತು ಅವರಿಗೆ, ಆಯ್ತಾ? ಸೊ ಅದೆಲ್ಲ ನೋಡುವಾಗ ಒಂಥರ ಭಾವನಾತ್ಮಕವಾಗಿ ನಮಗೂ ಕನೆಕ್ಟ್ ಆಯ್ತು, ತುಂಬಾನೇ ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ಪ್ರತಿಭೆ ಇರುವವರು ಬೆಳಿಬೇಕು, ಅವರಿಗೆ ಸಪೋರ್ಟ್ ಸಿಗ್ಬೇಕು ಯಾವತ್ತೂ ಕೂಡ. ಅವ್ರನ್ನ ತುಳಿಯುವಂತಹ ಕೆಲಸಕ್ಕೆ ಯಾರೂ ಕೈ ಹಾಕ್ಬಾರ್ದು. ಸೊ ಈ ಸಲ ಬಿಗ್ ಬಾಸ್ ಅಲ್ಲಿ ಗಿಲ್ಲಿದ್ದು ಹವಾ ಅಂತ ಹೇಳಿದ್ರೆ ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನು ನಿನ್ನೆಯ ಎವಿಕ್ಷನ್ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್. ನಿನ್ನೆ ಕಿಚ್ಚನ ಚಪ್ಪಾಳೆ, ಸೀಸನ್ನ ಚಪ್ಪಾಳೆ ಎಲ್ಲ ಸಿಕ್ಕಿದ್ ನೋಡುವಾಗ ನಂಗೆ ಅನ್ಸಿತ್ತು ಧ್ರುವಂತನ್ನ ಫೈನಲ್ ವರ್ಗೂ ಕರ್ಕೊಂಡು ಬರ್ತಾರೆ ಅಂತ. ಬಟ್ ನಿನ್ನೆದ್ದು ನೋಡುವಾಗ ಹೆಂಗಾಯ್ತು ಅಂತ ಹೇಳಿದ್ರೆ, ಕುರಿಯನ್ನ ಬಲಿ ಕೊಡ್ತಾರಲ್ಲ, ಅದಕ್ಕಿಂತ ಮೊದಲು ಚೆನ್ನಾಗಿ ಕೊಬ್ಬಿಸ್ತಾರಂತೆ. ಸೊ ಕೊಬ್ಬಿಸಿ ಲಾಸ್ಟಿಗೆ ಅದಕ್ಕೆ ಬಲಿ ಕೊಡೋದು ಅದನ್ನ. ಧ್ರುವಂತಿನ ವಿಚಾರದಲ್ಲಿ ಅದೇ ರೀತಿ ಆಯ್ತು. ಮೊನ್ನೆ ಸೀಸನ್ ಚಪ್ಪಾಳೆ ಕೊಟ್ಟರು, ಚಪ್ಪಾಳೆ ಕೊಟ್ಟ ನಂತರಂತೂ ಯಪ್ಪ ನೋಡಕ್ಕಾಗಲ್ಲ ಆ ಜನನ. ಏನು ಹೊರಗಡೆಯಿಂದ ಜನ ಬಂದಾಗ್ಲೂ ಅಷ್ಟೇ, ಏನು ಅವ್ರ ಬಗ್ಗೆ ಅವರೇ ಪುಂಗ್ತಾ ಇದ್ರು, ನಾನು ಹಂಗ್ ಮಾಡಿದೆ, ಅದ್ 26 ತಲೆಗಳನ್ನು ಹೊಡೆದೆ, ಇನ್ನು 6 ತಲೆ ಇದೆ ಅದನ್ನು ಹೊಡಿತೀನಿ, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ, ಇನ್ನೇನು ನಾನು ಊರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ಕರ್ನಾಟಕದ ಜನರನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಖಂಡಿತ ನಾನು ಹೇಳ್ತೀನಿ, ನನ್ನನ್ನಂತೂ ರೆಪ್ರೆಸೆಂಟ್ ಮಾಡಲ್ಲ ಯಾರು, ಧ್ರುವಂತವ್ರು. ಯಾಕೆಂತ ಹೇಳಿದ್ರೆ ಅಂತಹ ವ್ಯಕ್ತಿತ್ವಗಳು ನಮ್ಮನ್ನ ರೆಪ್ರೆಸೆಂಟ್ ಮಾಡೋದೇ ಬೇಡ.
ನಾವು ಆ ರೀತಿ ಇಲ್ವೇ ಇಲ್ಲ. ನಮ್ದೊಂದು ಸ್ಟ್ಯಾಂಡ್ ಅಂತಿದ್ರೆ ಆ ಸ್ಟ್ಯಾಂಡಲ್ಲೇ ನಿಲ್ತೀವಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಂದ ತಂದಾಕುವಂತಹ ಕೆಲಸ ನಾನು ಯಾವತ್ತೂ ಇಲ್ಲಿವರೆಗೂ ಮಾಡಿಲ್ಲ, ಮುಂದಕ್ಕೆ ಮಾಡೋದಿಲ್ಲ, ಮಾಡೋರಿಗೆ ನನ್ನ ಸಪೋರ್ಟು ಇಲ್ಲ. ಸೊ ಧ್ರುವಂತವರು ನಮ್ಮನ್ನು ಯಾರನ್ನು ರೆಪ್ರೆಸೆಂಟ್ ಮಾಡಿಲ್ಲ, ಅದಕ್ಕೋಸ್ಕರ ಇವತ್ತು ಬಿಗ್ ಬಾಸ್ ಮನೇಲಿ ಇಲ್ಲ. ಸೊ ಧ್ರುವಂತವರಿಗೆ ಹೆಂಗಿತ್ತು ಅಂತ ಹೇಳಿದ್ರೆ, ನಾನೇ ಸೇವ್ ಆಗ್ತೀನಿ ಅನ್ನೋದೊಂದಿತ್ತು. ಕಾವ್ಯ ಧ್ರುವಂತ ಅಂತ ನೋಡುವಾಗ ಇಲ್ಲ ನಾನು ಸೇವ್ ಆಗ್ತೀನಿ ಅಂತ. ಬಟ್ ಕಾವ್ಯನ ಧ್ರುವಂತ ಅಂತ ನೋಡುವಾಗ ನನಗೆ ನಾನು ಕಾವ್ಯನ ಪರವಾಗಿಯೇ ನಿಲ್ತೀನಿ, ಆಯ್ತಾ? ಕೆಲವೊಂದಿಷ್ಟು ವಿಚಾರಗಳಲ್ಲಿ ನನಗೆ ಕಾವ್ಯನ ವಿರುದ್ಧ ತಕರಾರಿದೆ, ಬಟ್ ವ್ಯಕ್ತಿತ್ವ ಅಂತ ನೋಡುವಾಗ ಧ್ರುವಂತಿಗಿಂತ ಮೇಲ್ಪಟ್ಟು ಎಷ್ಟೋ ಬೆಟರ್ ಕಾವ್ಯರವರು. ಯಾಕೆಂತ ಹೇಳಿದ್ರೆ ಧ್ರುವಂತರ ಆಡಿಲ್ಲ, ಅಲ್ಲೂ ಸಲಲ್ಲ ಇಲ್ಲೂ ಸಲಲ್ಲ ಅಂತಲ್ಲ, ಒಂದು ಕಡೆ ಸ್ಟಿಕ್ ಆನ್ ಆಗ್ತಾರೆ. ಅದು ಗುಂಪಾಗ್ಲಿ ಇನ್ನೇನೇ ಆಗ್ಲಿ, ಇವಾಗ ಅವ್ರ ಹತ್ರ ನಂಬಿ ಏನಾದ್ರೂ ಒಂದು ಮಾತು ಹೇಳಿರ್ತಾರಲ್ಲ, ಆ ಮಾತನ್ನ ಸಿಟ್ಟು ಬಂದಾಗ ಆಡಿಕೊಳ್ಳೋದು ಇಲ್ಲ ಇನ್ನೇನೋ ಇನ್ನೊಬ್ಬರಿಗೆ ಹೋಗಿ ಪಿನ್ ಚುಚ್ಚೋ ಕೆಲಸ ಎಲ್ಲ ಕಾವ್ಯ ಮಾಡಿಲ್ಲ. ಇನ್ನು ಟಾಸ್ಕ್ ಬಂದಾಗ ಟಾಸ್ಕಲ್ಲೂ ಆಡಿದಾರೆ, ಆಡಿಲ್ಲ ಅಂತೇನಿಲ್ಲ, ಬಟ್ ಅವರ ಫಿಸಿಕಲ್ ಸ್ಟ್ರೆಂತ್ ಎಷ್ಟಿದೆ ಅಷ್ಟೇ ಆಡೋಕ್ಕಾಗೋದಲ್ವ, ಅದ್ರ ಆಚೆಗೆ ಆಡೋಕ್ಕಾಗಲ್ಲ. ಅದ್ರ ಆಚೆಗೆ ಇನ್ನು ಅವರು ವಾಯ್ಸ್ ರೈಸ್ ಮಾಡಬೇಕಾ ಇಲ್ಲ ಮನೆ ವಿಚಾರ ಅದು ಇದು ಅಂತೆಲ್ಲ ಇರುವಾಗ ಓವರಾಲ್ ಆಗಿ ಧ್ರುವಂತ್ಗೆ ಅವ್ರಿಗೂ ನೋಡುವಾಗ ಧ್ರುವಂತ್ ಏನು ಈ ಸೀಕ್ರೆಟ್ ರೂಮಿಂದ ಬಂದ ನಂತರ ಅವರು ಬೂಸ್ಟ್ ಆಗಿದ್ರೆ ಕಾವ್ಯ ಹಾಗೇನಿರ್ಲಿಲ್ಲ, ಮೊದಲಿಂದಾನು ಓಕೆ ಓಕೆನೇ ಇದ್ರು. ಸೊ ಅದನ್ನು ನೋಡುವಾಗ ನನಗೆ ಕಾವ್ಯನ ಧ್ರುವಂತ ಅಂತ ಹೇಳುವಾಗ ನನಗೆ ಕಾವ್ಯನೇ ಓಕೆ ಅಂತ ಇದ್ರು. ಸೊ ಅದೇ ರೀತಿ ಆಯ್ತು. ಬಟ್ ಧ್ರುವಂತಿಗೆ ಹೆಂಗಿತ್ತು ಅಂತ ಹೇಳಿದ್ರೆ, ಈಗ ರಘು ಸರ್ ಅಲ್ಲಿಂದ ಹೇಳಿದ್ರು, ಸೇವ್ ಆದ್ರೆ ಮನೇಲಿ ಸಿಗ್ತೀನಿ, ಹೋದ್ರೆ ಹೊರಗಡೆ ಸಿಗ್ತೀನಿ ಅಂತ. ಅವಾಗ ಧ್ರುವಂತ್ ಒಂದು ಮಾತನ್ನು ಹೇಳ್ತಾರೆ, ಇಲ್ಲ ನಾವು ಮನೆಯಲ್ಲೇ ಸಿಗೋಣ ಅಂತ. ಅಂದ್ರೆ ಧ್ರುವಂತಿಗೆ ಪಕ್ಕ ಇತ್ತು ನಾನು ಸೇವ್ ಆಗ್ತೀನಿ ಅಂತ. ಸೊ ಆ ಪಕ್ಕ ಇರ್ಲಿಕ್ಕೆ ರೀಸನ್ ಏನು ಗೊತ್ತಾ? ಕಿಚ್ಚನ ಚಪ್ಪಾಳೆ. ಕಿಚ್ಚನ ಚಪ್ಪಾಳೆ ಸಿಕ್ಕಿದ ನಂತರ ಅಂತೂ ಧ್ರುವಂತ ಅವರನ್ನ ಹಿಡಿಯೋಕೆ ಯಾರೂ ಇರ್ಲಿಲ್ಲ. ಆ ರೀತಿ ಆಟ ಆಡ್ತಾ ಇದ್ರು ಅಂದ್ರೆ ಆ ರೀತಿ ಆಡ್ತಾ ಇದ್ರು ಅವರು, ಎಲ್ಲದರಲ್ಲೂ ಓವರ್ ಕಾನ್ಫಿಡೆಂಟ್. ಲಾಸ್ಟಿಗೆ ಬಲಿ ಕೊಡುವಾಗ ಚೆನ್ನಾಗಿ ತಿನ್ನಿಸ್ತಾರಲ್ಲ ಆ ರೀತಿ ಅಂತ ಅನ್ನಿಸ್ತು ಧ್ರುವಂತ ವಿಚಾರದಲ್ಲಿ. ಇನ್ನು ನಿನ್ನೆ ಫಸ್ಟ್ ಸೇವ್ ಆಗಿರೋದು ರಕ್ಷಿತಾ ಶೆಟ್ಟಿ ಅವರು, ಸೆಕೆಂಡ್ ಗಿಲ್ಲಿ ನಟ, 3 ಅಶ್ವಿನಿ ಮೇಡಮ್ ಅವರು. ಸೊ ಯಾರಿಗೆ ಜಾಸ್ತಿ ಓಟು ಬಂದಿದೆ ಅವರು ಫಸ್ಟ್ ಸೇವ್ ಆಗ್ತಾರೆ ಅಂತ ನೋಡೋದಾದ್ರೆ ನಿನ್ನೆ ಫಸ್ಟ್ ಸೇವ್ ಆಗಿರೋದು ರಕ್ಷಿತಾ ಶೆಟ್ಟಿ ಅವರು. ಸೊ ಅದನ್ನು ನೋಡುವಾಗ ಈ 2 ದಿನಗಳಲ್ಲಿ ರಕ್ಷಿತಾ ಶೆಟ್ಟಿಗೆ ಬಂದಂತಹ ಓಟಿನ ಪ್ರಮಾಣವನ್ನು ನಾವು ಗಮನಿಸ್ಬೋದು. ನಿನ್ನೆ ರಾತ್ರಿಯಿಂದನೇ ವೋಟಿಂಗ್ ಲೈನ್ ಓಪನ್ ಆಗಿದೆ. ನಾನು ಜಸ್ಟ್ ಇವಾಗ ವೋಟ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಇನ್ನೊಂದು ದಿನ ಮಾತ್ರ, ಇನ್ನೊಂದು 2 ದಿನ ಇದೆ. ಸ್ಯಾಟರ್ಡೇವರೆಗೂ ಸಮಯ ಇದೆಯಾ ಸಂಡೇವರೆಗೂ ಸಮಯ ಇದೆಯಾ ಗೊತ್ತಿಲ್ಲ, ಬಟ್ ಅಲ್ಲಿವರೆಗೂ ಕಾಯಬೇಡಿ ನೀವು. I think ಸಂಡೇವರೆಗೂ ಸಮಯ ಇರುತ್ತೆ, ಬಟ್ ಸಂಡೇವರೆಗೂ ಸಮಯ ಇರುತ್ತೆ ಅಂತೇಳಿ ಇವಾಗಲೇ ಡಿಲೇ ಮಾಡೋದೇನು ಬೇಕಾಗಿಲ್ಲ. ಇವಾಗಲೇ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರಿದ್ದಾರೆ ಅವರಿಗೆ ವೋಟ್ ಮಾಡಿ ಮುಗಿಸಿ. ಯಾಕೆಂದರೆ ನಾಳೆ ಅನ್ನೋದು ಮನೆ ಹಾಳು ಅನ್ನೋದು ಗೊತ್ತಿತ್ತು. ಸಮ್ಟೈಮ್ ಎಲ್ಲಾದರೂ ಬ್ಯುಸಿ ಆಗಿಬಿಟ್ಟು ನಮಗೆ ವೋಟ್ ಹಾಕ್ಲಿಕ್ಕೆ ಮರ್ತೋಯ್ತ್ರೆ ನಮ್ಮೊಂದು ವೋಟ್ ಕಮ್ಮಿ ಆಗ್ಬೋದು ಅವರಿಗೆ. ಸೊ ಅದನ್ನು ನೋಡುವಾಗ ನಿನ್ನೆ ರಕ್ಷಿತಾ ಶೆಟ್ಟಿ ಫಸ್ಟಿಗೆ ಸೇವ್ ಆಗ್ತಾರೆ, ಆನಂತರ ಗಿಲ್ಲಿ ನಟ, ಆನಂತರ ಅಶ್ವಿನಿ ಮೇಡಮ್ ಅವರು, ನೆಕ್ಸ್ಟು ರಘುವನ್ನ ಸೇವ್ ಆಗ್ತಾರೆ, ಲಾಸ್ಟಲ್ಲಿ ಕಾವ್ಯರವರು ಸೇವ್ ಆಗಿ ಬರ್ತಾರೆ. ಕಾವ್ಯರ ಪರವಾಗಿ ಗಿಲ್ಲಿ ನಟ, ಧನುಷ್, ರಕ್ಷಿತಾ ಶೆಟ್ಟಿ ವೋಟ್ ಮಾಡಿದ್ರೆ ಅಶ್ವಿನಿ ಮೇಡಮ್ ಮತ್ತು ರಘು ಸರ್ ಧ್ರುವಂತ್ ಪರವಾಗಿ ವೋಟ್ ಮಾಡ್ತಾರೆ. ಬಟ್ ಅಲ್ಲಿ ಜನರ ವೋಟ್ನ ಮೇಲೆ ಯಾರು ಮನೆಯಲ್ಲಿ ಇರಬೇಕು, ಯಾರ ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋ ತೀರ್ಮಾನ ಆಗುತ್ತೆ ಅನ್ಸುತ್ತೆ. ಸೊ ಅದರಿಂದ ಮೆಜಾರಿಟಿ ಯಾರಿಗೆ, ಮನೆಯವರ ವೋಟ್ ಮೆಜಾರಿಟಿ ಯಾರಿಗೆ ಬಂದಿದೆ ಅವರನ್ನು ಉಳಿಸಿಕೊಳ್ಳುವುದಲ್ಲ ಇದು. ಯಾಕಂತ ಹೇಳಿದ್ರೆ ಇದು ಫೈನಲ್ ಅಲ್ವಾ. ಸೊ ಫಿನಾಲೆ ವಾರದಲ್ಲಿ ಆ ರೀತಿ ಎಲ್ಲ ಮಾಡುವಾಗಿಲ್ಲ. ಜನರ ವೋಟ್ ಏನು ಬಂದಿದೆ ಅದು ಮಾತ್ರ ಅಲ್ಲಿ ಲೆಕ್ಕಕ್ಕೆ ಬರುತ್ತೆ. ಸೊ ಧ್ರುವಂತ್ ಅವರು ಹೊರಗಡೆ ಹೋದ್ರು.
ಮೊನ್ನೆ ಎಪಿಸೋಡಲ್ಲಿ ಧ್ರುವಂತ್ ಅವರು ಹೇಳ್ತಾರೆ ಕರ್ಮ ಇನ್ಸ್ಟಂಟ್ ಆಗಿ ರಿಪೀಟ್ ಆಗುತ್ತೆ ಅಂತ. ಸೊ I think ಕರ್ಮ ಇನ್ಸ್ಟಂಟ್ ಆಗಿ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಅಂತಹ ಒಂದು ಹುಡುಗಿಯನ್ನ ಇಷ್ಟು ನೆಗೆಟಿವ್ ಆಗಿ ಚಿತ್ರೀಕರಿಸಲಿಕ್ಕೆ ಅದರಲ್ಲಿ 90% ಏನು ಎಫರ್ಟ್ ಇದೆ, ಆ ಎಫರ್ಟ್ ಅನ್ನ ಇದೇ ಧ್ರುವಂತ್ ಅವ್ರು ಹಾಕಿದ್ದು. ಅಲ್ಲಿವರೆಗೂ ರಕ್ಷಿತಾ ಶೆಟ್ಟಿಗೆ ಇಷ್ಟು ಹೇಟರ್ಸ್ ಇರಲಿಲ್ಲ. ಆಕೆಯ ಮುಗ್ಧತನ ಇಲ್ಲ ಆಕೆಯ ಒಳ್ಳೆತನ ಮುಂತಾದ ವಿಚಾರಗಳಿಗೆ ಜನ ಮಾತಾಡ್ತಾ ಇದ್ರು. ಬಟ್ ಯಾವಾಗ ಸೀಕ್ರೆಟ್ ರೂಮಿಗೆ ತಗೊಂಡೋಗಿ ಅಷ್ಟೊಂದು ಇರಿಟೇಷನ್ ಎಲ್ಲ ಮಾಡಿ ಅವರೆಲ್ಲದನ್ನ ಪೋಟ್ರೆ ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡು ರಗಲೆ ಮಾಡ್ಕೊಂಡು ಅವರು ಮಾತ್ರ ತಾನು ಒಳ್ಳೆಯವರು ಅನ್ನೋ ರೀತಿಯಲ್ಲಿ ಬಿಂಬಿಸಿಕೊಂಡ್ರಲ್ಲ, ಸೊ ಅದೆಲ್ಲದಕ್ಕೂ ಉತ್ತರ ನಿನ್ನೆ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ಒಬ್ಬರಿಗೆ ಅನ್ಯಾಯ ಮಾಡಿ ಒಬ್ಬರನ್ನ ಕೆಳಗಡೆ ಇಟ್ಟು ಇಲ್ಲ ಒಬ್ಬರಿಗೆ ಕೆಟ್ಟದ್ದು ಮಾಡಿ ನಾನು ಒಳ್ಳೆಯವನಂತ ತೋರಿಸ್ಕೊಳ್ಳೋದು ತುಂಬಾ ದಿನ ತುಂಬಾ ಸಲ ನಡೆಯಲ್ಲ. ಸೊ ಒಂದು ಸಲ ಒಂದು ದಿನ ಈ ರೀತಿ ಎಲ್ಲ ಮುಂದೆ ಹೋಗ್ಬೋದು. ಬಟ್ ಫೈನಲ್ ಆಗಿ ಗೆಲ್ಲೋದು ಸತ್ಯ, ಅದಂತೂ 100%. ಸೊ ಅದು ನಿನ್ನೆ ಪ್ರೂವ್ ಆಯ್ತು. ಮತ್ತೆ ರಕ್ಷಿತಾ ಶೆಟ್ಟಿ ಫಸ್ಟಲ್ಲೇ ಸೇವ್ ಆಗ್ತಾರೆ, ಧ್ರುವಂತ್ ಅವರು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ, ಆಯ್ತಾ? ಸೊ ಅದರಲ್ಲೇ ಗೊತ್ತಾಗುತ್ತೆ ಜನರಿಗೆ ಎಂತಹ ವ್ಯಕ್ತಿತ್ವ ಇಷ್ಟ ಆಗುತ್ತೆ ಅಂತ. ಒಂದಿಷ್ಟು ಹೇಟರ್ಸ್ಗಳು ಕಮೆಂಟ್ ಹಾಕ್ಬೋದು, ಒಂದಿಷ್ಟು ಹೇಟರ್ಸ್ಗಳು ಇನ್ನೇನೋ. ಬೆಳಿಗ್ಗೆ ಒಂದು ಫೇಸ್ಬುಕ್ ಪೋಸ್ಟ್ ನೋಡಿದೆ, ರಕ್ಷಿತಾ ಶೆಟ್ಟಿ ಮಾಡರ್ನ್ ಡ್ರೆಸ್ ಹಾಕಿರೋದನ್ನ ಹಾಕೊಂಡು ಇವರು ಅಪ್ಪಟ ತುಳುನಾಡಿನ ಸಂಸ್ಕೃತಿಯವರು, ಇವರಿಗೆ ಸಪೋರ್ಟ್ ಮಾಡಿ ಅನ್ನೋ ರೀತಿಯಲ್ಲಿ ವ್ಯಂಗ್ಯವಾಗಿ ಬರ್ತಿತ್ತು. ಆ ರೀತಿ ಬರೆಯೋರಿಗೆ ನಾನು ಒಂದೇ ಪ್ರಶ್ನೆ ಕೇಳೋದು, ಬಿಗ್ ಬಾಸ್ ಮನೆಯಲ್ಲಿ ಯಾರು ಆ ರೀತಿ ಮಾಡರ್ನ್ ಡ್ರೆಸ್ ಹಾಕದವರು ಇದ್ದಾರೆ? ಎಲ್ಲರೂ ಕೂಡ ಮಾಡರ್ನ್ ಡ್ರೆಸ್ ಹಾಕೊಂಡೇ ಇರೋರು. ಸೊ ಅದರಲ್ಲೂ ಕೂಡ ಇಂತಹ ಒಂದು ಸ್ಪರ್ಧೆ, ಇಂತಹ ಒಂದು ವೇದಿಕೆ ಅಂತ ಬರುವಾಗ ಅಲ್ಲಿ ತಮ್ಮ ಆಸೆಗಳೇನಿದೆ ಅದು ತಾನು ಪ್ರತಿನಿಧಿಸುವಂತಹ ಜಿಲ್ಲೆಗೆ ಇಲ್ಲ ತಾನು ಪ್ರತಿನಿಧಿಸುವಂತಹ ಊರಿನ ಜನರಿಗೋಸ್ಕರ ಬೇಡಿಕೆಯನ್ನು ಇಡ್ತಾರಲ್ಲ, ಸೊ ಅದನ್ನ ನಾವು ಒಳ್ಳೆತನ ಇಲ್ಲ ಅದನ್ನ ನಾವು ಹೃದಯವಂತಿಕೆ, ಅದನ್ನ ನಾವು ಮೆಚುರಿಟಿ ಅಂತ ಕರೆಯೋದು. ಅದಕ್ಕೋಸ್ಕರ ಆಕೆಯನ್ನ ಸಪೋರ್ಟ್ ಮಾಡಲೇಬೇಕು. ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಏನಿದೆ, ಸೊ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರ ಹತ್ರ ನಾನು ಕೇಳೋದಿಷ್ಟೇ, ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಿ. ಇವಾಗ ಗಿಲ್ಲಿ ನಟನ ಫ್ಯಾನ್ಸ್ ಏನಿದ್ದಾರೆ ಅವರು ಗಿಲ್ಲಿ ನಟನಿಗೆ ಓಟ್ ಹಾಕಿ ಡಿವೈಡ್ ಮಾಡಬೇಡಿ. ರಕ್ಷಿತಾ ಶೆಟ್ಟಿಯ ಫ್ಯಾನ್ಸ್ ಏನಿದ್ದಾರೆ ರಕ್ಷಿತಾ ಶೆಟ್ಟಿಗೇನೆ ಓಟ್ ಹಾಕಿ ಡಿವೈಡ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಇನ್ನು ಇದು ಸೇಫ್ ಗೇಮ್ ಅಲ್ಲ, ಇದು ಯಾರು ಗೆಲ್ಲುತ್ತಾರೆ ಯಾರು ಸೋಲ್ತಾರೆ ಅನ್ನೋದು ಮಾತ್ರ ಇಲ್ಲಿ ಡಿಸೈಡ್ ಆಗುತ್ತೆ. ಸೊ ಇದರಿಂದ ನಾನು ಇನ್ನೊಂದು 10 ಓಟು ರಘುವಣ್ಣನ್ಗೆ ಹಾಕ್ತೀನಿ, ಇನ್ನೊಂದು 10 ಓಟು ಕಾವ್ಯನ್ಗೆ ಹಾಕಿ, ಇನ್ನೊಂದು 80 ಓಟು ಗಿಲ್ಲಿ ನಟನ್ಗೆ ಹಾಕ್ತೀನಿ, ಅದೆಲ್ಲ ಬೇಡ. ಯಾಕೆಂತ ಹೇಳಿದ್ರೆ ಆ ಆಟ ಮುಗೀತು, ಇನ್ನೇನಿದ್ರು ಕಪ್ ಗೆಲ್ಲೋದಷ್ಟೇ. ಇನ್ನು ನಮ್ಮ ಟಾರ್ಗೆಟ್ ಇರೋದು ಸ್ಟೇಜಲ್ಲಿ 2 ಕೈ. ಸೊ ಅಕ್ಕಪಕ್ಕ ಇರೋ ಕೈ ಯಾರ ಕೈ ಆಗಿರ್ಬೇಕು ಅನ್ನೋದು ಮಾತ್ರ. ನನ್ನ ಹತ್ರ ನೀವು ಕೇಳಿದ್ರೆ ಯಾರಿರ್ಬೇಕು ಅಂತ ಕೇಳಿದ್ರೆ ನಾನು ಮೊದಲಿಂದನೂ ಇವಾಗಲೂ ಹೇಳೋದಿಷ್ಟೇ, ಗಿಲ್ಲಿ ನಟ ಮತ್ತು ರಕ್ಷಿತಾ ಶೆಟ್ಟಿನೇ ಇರಬೇಕು. ಸೊ ಅದಕ್ಕೋಸ್ಕರ ಅವರಿಗೆ ಮಾತ್ರ ಓಟ್ ಹಾಕಿ. ಗಿಲ್ಲಿ ನಟನ ಪರವಾಗಿ ಭರಪೂರದ ಸಿದ್ಧತೆಗಳು, ಭರಪೂರದ ಪ್ರಚಾರಗಳು ನಡೀತಾ ಇದೆ. ಸೊ ರಕ್ಷಿತಾ ಶೆಟ್ಟಿಯ ಪರವಾಗಿಯೂ ಅದೇ ರೀತಿ ನಡೀತಾ ಇದೆ, ನಡೀತಾ ಇಲ್ಲ ಅಂತಲ್ಲ, ಸ್ವಲ್ಪ ಸೈಲೆಂಟ್ ಆಗಿ ನಡೀತಾ ಇದೆ. ಸೊ ನಾನು ಕೇಳೋದಿಷ್ಟೇ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರಿಗೂ, ಸೊ ದಕ್ಷಿಣ ಕನ್ನಡ ಜಿಲ್ಲೆ ಪ್ರತಿನಿಧಿಸ್ತಾ ಇರೋದು ಸದ್ಯಕ್ಕೆ ರಕ್ಷಿತಾ ಶೆಟ್ಟಿ. ಸಡನ್ ಆಗಿ ಕೆಲವೊಂದಿಷ್ಟು ಪೋಸ್ಟ್ಗಳೆಲ್ಲ ಬರ್ತಾ ಇತ್ತು ಮಿಡ್ಲಲ್ಲಿ, ನಾವು ದಕ್ಷಿಣ ಕನ್ನಡದವರು ಇಲ್ಲ ನಾವು ತುಳುವವರು, ನಮಗೆ ಓಟ್ ಹಾಕಿ, ಇಲ್ಲ ನಮ್ಮ ಜಾತಿ ಅದು ಇದು ಅಂತಲ್ಲ. ಸೊ ಸದ್ಯಕ್ಕೆ ಎಲ್ಲಾನು ಕ್ಲಿಯರ್ ಆಯ್ತು. ಈಗ ದಕ್ಷಿಣ ಕನ್ನಡದಲ್ಲಿ ನಾನು ನಾನು ಅಂತ ಹೇಳಿಕೊಳ್ಳುವಂಥವ್ರು ಯಾರಿಲ್ಲ. ಆರಂಭದಿಂದಲೂ ಇವಾಗಲೂ ದಕ್ಷಿಣ ಕನ್ನಡ ಜಿಲ್ಲೆ ಈಗ ಮಂಗಳೂರಿನ ಸಂಸ್ಕೃತಿ ಆಗಲಿ, ಅಲ್ಲಿಯ ಜನಜೀವನದ ಬಗ್ಗೆ, ಅಲ್ಲಿಯ ಸಾಮಾನ್ಯ ಜನಜೀವನದ ಬಗ್ಗೆ ಎಲ್ಲ ಬಿಗ್ ಬಾಸ್ ಮನೆಗೆ ಇಲ್ಲ ಕರ್ನಾಟಕದ ಜನತೆ ತಿಳಿಸಿಕೊಟ್ಟಿದ್ದು ರಕ್ಷಿತಾ ಶೆಟ್ಟಿ ಮಾತ್ರ. ಇಲ್ಲಿಯವರೆಗಿನ ಇಷ್ಟು ಸೀಸನ್ ಅಲ್ಲಿ ನೋಡ್ಕೊಂಡು ಬಂದ್ರು ಬಹುತೇಕರು ಮಂಗಳೂರವರು ಬಂದಿದ್ದಾರೆ. ಬಟ್ ಯಾರು ಕೂಡ ಮಂಗಳೂರಿನ ಜನಜೀವನದ ಬಗ್ಗೆ ಜನರಿಗೆ ತಿಳಿಸುವಂತಹ ಪ್ರಯತ್ನ ಇಲ್ಲ, ತಮ್ಮ ಸ್ಪರ್ಧಿಗಳಿಗೆ ತಿಳಿಸುವಂತಹ ಪ್ರಯತ್ನವನ್ನು ಯಾರು ಕೂಡ ಮಾಡಿರಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಮಾಡಿದ್ದಾರೆ. ಅದರಿಂದಾಗಿಯೇನೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವರಿಗೆ ಈ ರೀತಿಯ ಒಂದು ಬೆಂಬಲ ಸಿಗ್ತಾ ಇರೋದು.
ನಾನು ಹೇಳೋದಿಷ್ಟೇ, ಕೆಲವೊಂದಿಷ್ಟು ನೆಗೆಟಿವ್ ಕಮೆಂಟ್ಗಳು ಬರ್ಬೋದು, ಇನ್ನು ನೆಗೆಟಿವ್ ಪೋಸ್ಟ್ಗಳು ತೀರಾ ತೀರಾ ವೈಯಕ್ತಿಕವಾಗಿ ಬರ್ತದೆ, ಟಾರ್ಗೆಟ್ ಮಾಡಿಕೊಂಡು. ಅದು ಯಾವುದನ್ನು ಕೂಡ ನಂಬದೆ ವೋಟ್ ಏನಿದೆ ಆ ವೋಟನ್ನ ಒಂದೇ ಕಡೆಗೆ ಹೋಗ್ಲಿ. ಇನ್ನು ಗಿಲ್ಲಿ ನಟನ ವಿರುದ್ಧವಾಗಿ ಜಾತಿ ಕಾರ್ಡ್ ಪ್ಲೇ ಆಗ್ತಾ ಇದೆ. ಜಾತಿ ಕಾರ್ಡ್ ಯಾವ ರೀತಿ ಪ್ಲೇ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಟ್ಟಾರೆಯಾಗಿ ಹೇಗೆ ಅಂತ ಹೇಳಿದ್ರೆ, ನನ್ನ ಸಮುದಾಯ ಅಂದ್ರೆ ಕುರುಬರ ಸಮುದಾಯದ್ದು ಮಾತ್ರ ಸಾಕು, ನಿಮಗೆ ಒಕ್ಕಲಿಗರದ್ದು ಬೇಡ ಅನ್ನೋ ರೀತಿಯಲ್ಲೆಲ್ಲ ಫೇಕ್ ಅಕೌಂಟ್ಗಳಿಂದ ಪೋಸ್ಟ್ಗಳು ಬರ್ತಾ ಇದೆ, ಮೆಸೇಜ್ಗಳು ಬರ್ತಾ ಇದೆ. ನಾನು ಹೇಳೋದಿಷ್ಟೇ, ಕಲೆಗೆ ಜಾತಿಯನ್ನ ಮಿಕ್ಸ್ ಮಾಡಬೇಡಿ, ಕಲೆ ಕಲೆನೇ. ಸೊ ಒಳಗಡೆ ಇದ್ದವ್ರಿಗೆ ಇದು ಯಾವುದು ಗೊತ್ತಿರ್ಲಿಕ್ಕಿಲ್ಲ, ಹೊರಗಡೆ ಇದ್ದವರಿಗೆ ಮಾತ್ರ. ಇದು ಕೂಡ ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟು. ಸೊ ಅದನ್ನ ಎಂಟರ್ಟೈನ್ಮೆಂಟ್ ತರಾನೇ ನೋಡೋಣ, ರಾಜಕೀಯ ತರ ನೋಡಿ ಏನು ಪ್ರಯೋಜನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಬಂದ ನಂತರ ಅವರೆಲ್ಲರೂ ಒಂದೇ. ಇವಾಗ ಅಲ್ಲಿ ಯಾರು ಬೇಕಾದ್ರೂ ಕಿತ್ತಾಡ್ಲಿ, ಯಾರಿಗೆ ಬೇಕಾದ್ರೂ ಪೈಪೋಟಿ ಕೊಡ್ಲಿ, ಹೊರಗಡೆ ಬಂದ ನಂತರ ಎಲ್ಲರೂ ಕೂಡ ಒಂದೇ. ಸೊ ಅದರಿಂದಾಗಿ ನನಗೆ ಅನಿಸೋ ಪ್ರಕಾರ ಟಾಪ್ 3ಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟಪಡೋದು ಗಿಲ್ಲಿನಟ, ರಕ್ಷಿತಾ, ಅಶ್ವಿನಿ ಮೇಡಮ್ ಅವರನ್ನ. ಸೊ ಈ ಮೂರು ಜನ ಇಲ್ಲ ಅಂತ ಆದ್ರೆ ಬಿಗ್ ಬಾಸ್ ಸೀಸನ್ 12 ಏನೇನೂ ಇಲ್ಲ. ಸೊ ಉಳಿದಂತೆ ಸ್ಪರ್ಧಿಗಳ ಕಾಂಟ್ರಿಬ್ಯೂಷನ್ ಇದೆ, ಇಲ್ಲ ಅಂತಲ್ಲ. ಟಾಪ್ 5 ಅಲ್ಲಿ ರಘುವಣ್ಣನೂ ಬರಲಿ, ಬಟ್ ಈ ಟಾಪ್ 3 ಅಲ್ಲಿ ಈ ಮೂರು ಜನನೇ ಬರಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ವೋಟು ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ಯಾರು ಕೂಡ ಡಿಲೇ ಮಾಡಬೇಡಿ. ಇವಾಗ ತುಂಬಾ ಜನರಿಗೆ ವೋಟ್ ಹೇಗೆ ಮಾಡೋದು ಅಂತಾನೆ ಗೊತ್ತಿರಲ್ಲ, ಅಂಥವರಿಗೆ ನಾನು ಹೇಳೋದಿಷ್ಟೇ, ಜಿಯೋ ಹಾಟ್ಸ್ಟಾರನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಕನ್ನಡದ ಬಿಗ್ ಬಾಸ್ ಅನ್ನು ಏನಿದೆ ಅದನ್ನ ಸರ್ಚ್ ಮಾಡಿ, ಅಲ್ಲಿ ಪ್ಲೇ ಮಾಡಿ, ಅಲ್ಲಿ ಕೆಳಗಡೆ ವೋಟ್ ಅಂತ ಬಂದಿರುತ್ತೆ. ಸೊ ಆ ವೋಟಿಗೆ ಪ್ರೆಸ್ ಮಾಡಿ, ಅಲ್ಲಿ ಸ್ಪರ್ಧಿಗಳ ಪಿಕ್ಚರ್ ಬರುತ್ತೆ, ಯಾವ ಸ್ಪರ್ಧಿಗಳಿಗೆ ನೀವು ವೋಟ್ ಹಾಕಬೇಕು. ಸೊ ಅದೇ ಸ್ಪರ್ಧಿಗಳ ಮೇಲೆ 99 ಸಲ ಕ್ಲಿಕ್ ಮಾಡಿ, ಎಲ್ಲೂ ಕೂಡ ಆ ಕಡೆ ಈ ಕಡೆ ಡಿವೈಡ್ ಮಾಡಕ್ಕೆ ಹೋಗಬೇಡಿ ಈ ವೋಟಲ್ಲಿ. ಸೊ ಇಷ್ಟರವರೆಗೂ ನೀವು ಹೆಂಗ್ ವೋಟ್ ಹಾಕೊಂಡು ಬಂದ್ರಿ ನಂಗೆ ಗೊತ್ತಿಲ್ಲ, ಬಟ್ ಈ ವೋಟ್ ಮಾತ್ರ ಒಬ್ಬರ ಪರವಾಗಿ ನಿಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಾದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.